ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ನಮ್ನು ಬೀಳ್ಸಿ ನೀನು ಬಿದ್ದು ಇಷ್ಟೆಲ್ಲ ಪದಾರ್ಥ ಬೇಕಾ ನನಗೆ?
ಏನಾಯ್ತಣ್ಣ ನಿನ್ಗೆ? ಅಣ್ಣ ಇದು ಅಣ್ಣ ಸುಮ್ಮನೆ ಬರ್ದೇ ಇದ್ರು ಆಗೋದು ಅಣ್ಣ. ನಾನು ಅಲ್ಲ ಊರೊಳಗೆ ಹೋಗ್ಬಿಟ್ಟು ಅಣ್ಣ ಕರ್ಕೊಂಬರ್ದೆ ಬನ್ನಿ ಅಣ್ಣ. ಇವ್ ಹೆಂಗ್
ಬಾ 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 ಬಾ. ಹಾ ಹೇಳ್ದೆ ತಾನೇ ಮೀಟ್ರ್ ಬೇಕು ಅಂತ.
ಬ್ರದರ್ ಕೇಳಿಸ್ತಾ?
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಬಾ,
ಅಣ್ಣ ಯಪ್ಪ ಅಣ್ಣ
ನಡಿ ನಡಿ ನಡಿ.
ಬ್ರೋ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ.
ಏ ಇವನ್ಗೆ ಹಿಡ್ದಿರೋದು ಎರಡು ದೇವ ಕಣ.
ಏ, ಏನ್ ಇಷ್ಟೊಂದು ವೆಯ್ಟ್ ಅವನಲ್ಲ ಅಪ್ಪ.
ದೇವಸ್ಥಾನಕ್ಕೆ ಕರ್ಕೊಂಡೋಗದ
ಬ್ರೋ ಆಗಿಲ್ಲ ಅಂದ್ರೆ ಇಳಿಸ್ಬಿಡಿ, ಕರ್ಕೊಂಡಾರ ನಡ್ಸ್ಕೊಂಡಾರ ಕರ್ಕೊಂಡು ಹೋಗೋಣ ಅತಿ.
ಯಪ್ಪ,
ಬಂದಿದ್ದೆ ನಾವು ಹಂಗೆ.
ನಾನು ಒಬ್ಬನೇ ಹೋಗೋದಾದ್ರೂ ಗೊತ್ತಾಯ್ತಾ ಇಲ್ಲ
ಟಾರ್ಚ್ ಆನ್ ಮಾಡಿ, ಟಾರ್ಚ್ ಆ ಕಡೆ.
ಎದ್ರಕೊಂಬೇಡ ಎದ್ರಕೊಂಬೇಡ, ಏನಾಗಲ್ಲ.
ಅಣ್ಣ.
ಹಾ ಆಯ್ತು. ಏಯ್ ಕುದಾ ಎಲ್ಲ ಕೆಡ್ಸ್ಕೊಂಬೇಡ ನೀನು. ಏ ಅಲ್ಲಿ ಹಿಡ್ಕೊ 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 ಅವನ.
ಬ್ರೋ ನಿಧಾನಕ್ಕೆ ಹೋಗಿ, ನಿಧಾನ ನಿಧಾನ
ಒಂದ್ ಕೈಲಿ ಇಟ್ಕೋ, ಒಂದ್ ಕೈಲಿ ಇಟ್ಕೋ ಅವನ್ನ. ಯಾ ಮೀಟ್ರ್ ಐತೆ ಮೀಟ್ರ್ ಐತೆ ಅಂತ ಕಣಪ್ಪ, ಇವನ್ಗೆ ಅಡ್ಕಾಯಿಸ್ಕೊಂಬಿಡ್ತು. ಸ್ಥಳೀಯ ನಾನೇ ಆರಾಮಾಗಿದ್ದೀನಿ ಕಣ, ಸ್ಥಳೀಯ ನಾನು ನಾನೇ ಆರಾಮಾಗಿದ್ದೀನಿ. ನಿಮ್ಮವನೇ ಅಲ್ಲಪ್ಪ, ಮಾತ್ ಕೇಳು. ಇಲ್ಲೇ ಇಲ್ಲೇ ಐತೆ ಬಾ, ಇಲ್ಲೇ ಇಲ್ಲೇ ಐತೆ ಕೋಟೆ ಐತೆ. ಹ್ಞೂ ಜುಟ್ ಜುಟ್ ಹಿಡ್ಕೊ ಒಂದು ಸರಿ ಕುತ್ಕೋತಾನ ಅವನು. ಜುಟ್ ಹಿಡ್ಕೊ ಎಳ್ಕೊ, ಜುಟ್ ಹಿಡ್ಕೊ ಎಳ್ಕೊ ಕುತ್ಕೋ. ಮೋಸ ಮಾಡ್ಬಿಟ್ಲು. ಯಾವ ಮೋಸನ ಇಲ್ಲ, ಸಬೋಸನ ಇಲ್ಲ, ಬರ.
ಬ್ರೋ, ನಿಧಾನಕ್ಕೆ ಹೋಗಿ. ಏ, ಅಯ್ಯೋ, ನಾಲ್ಕೆ. ನಿಧಾನಕ್ಕೆ ಹೋಗು ಗುರು.
ಇನ್ನೇನಪ್ಪ ಎಲ್ಲ ಸಾಯಿಸ್ತಲ್ಲ, ಇನ್ಯಾರನ್ನ ಇನ್ಯಾರನ್ನ ಬಿಡಲ್ಲ. ಬಿಡ ಬಿಡ, ಇಲ್ಲ ಬರ ಬರ ಈ ಕಡೆ, ಬೇಗ ಬರ ಬೇಗ ಬರ, ಬಿದೈತ ಬೇಗ ಬರ. ಜುಟ್ ಹಿಡ್ಕೊ ಜುಟ್ ಹಿಡ್ಕೊ ಜುಟ್ ಹಿಡ್ಕೊ, ಅವ್ನು ಸರಿ ಐತಾನೆ, ಜುಟ್ ಹಿಡ್ಕೊ. ಎದುರ್ಕೊಂಬಿಟ್ರೆ ಎದುರ್ಕೊಂಬಿಟ್ರೆ ಏನೂ ಆಗಲ್ಲ ಮಗ. ಯಾವ್ದು ಯಾವ ಹಾಸ್ಪಿಟಲ್ ಬೇಡ, ಅವ್ನ ಇಲ್ಲೇ ದೇವಸ್ಥಾನ ಕರ್ಕೊಂಡು ಹೋಗಿ ಕುಂಕುಮ ಹಾಕ್ಸುವ. ಜುಟ್ ಹಿಡ್ಕೊ ಜುಟ್ ಹಿಡ್ಕೊ ಜುಟ್ ಹಿಡ್ಕೊ ಚಮ್ಮ, ಜುಟ್ ಹಿಡ್ಕೊ ಅವನ್ಗೆ. ಹಿಡ್ಕೊ ಹಿಡ್ಕೊ ಜುಟ್ಟು ಹಿಡ್ಕೊ ಒಂದು. ಜುಟ್ಟು ಜುಟ್ಟಿ ಬಿಟ್ರೆ ನನ್ನ ಕತೆ ಗೋವಿಂದ ಹೇಳ್ತಾ ಇದೀನಿ. ಜೈ ಹನುಮಾನ್ ಜ್ಞಾನ ಗುಣ ಸಾಗರ ಜೈ ಕಪೀಶ ಲೋಕ ಉಜಾಗರ ರಾಮದೂತ ತುಬಲದರ ಧಾಮ ಅಂಜನಿ ಪುತ್ರ ಜೈ ಹನುಮಾನ್ ಜ್ಞಾನ ಗುಣ ಸಾಗರ ಜೈ ಕಪೀಶ ಲೋಕ ಉಜಾಗರ ರಾಮದೂತ ತುಬಲದರ ಧಾಮ ಅಂಜನಿ ಪುತ್ರ ಪವನ ಸುತ ನಾಮ ಜೈ ರಾಮದೂತ ಬಲದ ಜೈ ಹನುಮಾನ್ ಜ್ಞಾನ ಗುಣ ಸಾಗರ ಜೈ ಕಪೀಶ ಲೋಕ ಉಜಾಗರ ರಾಮದೂತ ತುಬಲದರ ಧಾಮ ಅಂಜನಿ ಪುತ್ರ ಪವನ ಸುತ ನಾಮ ಜೈ ಜೈ ಹನುಮಾನ್ ಜೈ ಹನುಮಾನ್ ಜ್ಞಾನ ಗುಣ ಸಾಗರ ಜೈ ಕಪೀಶ ಲೋಕ ಉಜಾಗರ ರಾಮದೂತ ರಾಮ ಅಂಜನಿ ಪುತ್ರ ಪವನ ಸುತ ನಾಮ ಮಹಾವೀರ ವಿಕ್ರಮ ಬಜರಂಗೆ ಜೈ ಹನುಮಾನ್ ಜನತೆ ಸಂಗಿ ಜೈ ಹನುಮಾನ್ ಜ್ಞಾನ ಗುಣ ಸಾಗರ ಜೈ ಕಪೀಶ ಲೋಕ ಉಜಾಗರ ರಾಮದೂತ ತುಬಲದ ನಾಮ ಅಂಜನಿ ಪುತ್ರ.
ಜಯ ಹನುಮಾನ್ ಜ್ಞಾನ ಗುಣ ಸಾಗರ ಜೈ ಕಪೀಶ ಲೋಕ ಉಜಾಗರ ರಾಮದೂತ ಬಲಧಾಮ ಅಂಜನಿ ಪುತ್ರ ಪವನ ಸುತ ಮಾನ್ ಜ್ಞಾನ ಗುಣ ಸಾಗರ ಜೈ ಕಪೀಶ ಜಾಗರ ಜೈ ಹನುಮಾನ್ ಜೈ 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 ಹನುಮಾನ್ ಜ್ಞಾನ ಗುಣ ಸಾಗರ ಜೈ ಕಪೀಶ ಲೋಕ ಉಜಾಗರ ರಾಮದೂತ ಬಲಧಾಮ ಜೈ ಹನುಮಾನ್ ಜ್ಞಾನ ಗುಣ ಸಾಗರ ಜೈ ಕಪೀಶ ಲೋಕ ಉಜಾಗರ ರಾಮದೂತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ ಜೈ ಕಪೀಶ ಲೋಕ ಉಜಾಗರ ರಾಮದೂತ ಅಂಜನಿ ಪುತ್ರ ಹೆಂಗ್ ಹಿಡ್ಕೊ ಹೆಂಗ್ ಹಿಡ್ಕೊ ಹೆಂಗ್ ಹಿಡ್ಕೊ ಜೈ ಹನುಮಾನ್ ಜ್ಞಾನ ಗುಣ ಸಾಗರ ಜೈ ಕಪೀಶ ಜೈ ಹನುಮಾನ್.
ಹ್ಞೂ, ಇನ್ನೊಂದೇನು ಗೊತ್ತಾ, ಇಷ್ಟು ದೂರದಲ್ಲಿ ನೋಡಿ ಏನು ಕಾಣಿಸ್ತಾನೆ ಇಲ್ಲ.
ಏ ಗಾಡಿ ಹಾಕೋ ಬೇಗ, ಕುಂಕುಮ ಗಾಡಿ ಹಾಕೋ, ಗಾಡಿ ಹಾಕೋ ಬೇಗ. ಇಡ್ಕೊ ಇಡ್ಕೊಳ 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 ಅವನ್ನ ಅವ್ನ ಇಡ್ಕೊಳ. ಚಪ್ಪಲಿ ಬಿಡ, ಚಪ್ಪಲಿ ಬಿಡ.
ಏನೇನೋ ಮಾಡ್ಕೊಂಡು ಒಳ್ಳೆ ಸುಮ್ಮನೆ ಬರ್ತಾ ಇದ್ರು ಆಗೋದು.
ನನಗೇನೋ ಗೊತ್ತು ಈ ವಯ್ಯ ಹಿಂಗ್ ಬಿದ್ದೈತಾನೆ ಅಂತ.
ಎತ್ತು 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 ಗುರು, ಎತ್ತು ಗುರು.
ಕಿರ್ಚ್ಬೇಡ ಕಿರ್ಚ್ಬೇಡ, ಒಂದ್ ನಿಮಿಷ. ಜೈ ಹನುಮಾನ ಜ್ಞಾನ ಗುಣಸಾಗರ ಜೈ ಕಪೀಶ ಲೋಕ ಉಜಾಗರ ಮಧೂತ ಬಲಧಾಮ ಅಂಜನಿ ಪುತ್ರ ಮೌನಸ್ತನ ಮಹಾವೀರ ವಿಕ್ರಮ ಭಜನ ಜೈ ಸಾಗರ. ಬಾ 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 ಬಿಡು ಬಿಡು, ಅಡ್ಬಿಡು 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 ಅಡ್ಬಿಡು. ಕುಂಕುಮ ನೋಡ್ರ, ಕುಂಕುಮ ನೋಡ್ರ, ಆ ಕಡೆ ಈ ಕಡೆ ಕುಂಕುಮ ಐತೆ ನೋಡ್ರ. ಶೂ ಬಿಚ್ಬಿಡು ನೋಡ. ಅಲ್ಲ ಅಲ್ಲ ಆ ದೇವಸ್ಥಾನದಲ್ಲಿ ಇರ್ಬೇಕು ನೋಡ, ಅಲ್ಲ ಆ ದೇವಸ್ಥಾನದಲ್ಲಿ ಇರ್ಬೇಕು ನೋಡ. ನಿನ್ಗೆ ಯಾರು ಮೋಸ ಮಾಡಿಲ್ಲ. ನೀನ್ ಏನ್ ಏನ್ ಬೇಕು ನಿಂಗೆ? ನಿಂಗೆ ಏನ್ ಬೇಕು ಮಾತಾಡೋ, ಏನ್ ಬೇಕು ನಿಂಗೆ? ಶಾಂತಿ ಮಾಡ್ಸಿದ್ವು ತಾನೆ, ಇನ್ನೂ ಏನ್ ಬೇಕು? ಹಾ, ನಮ್ನು ಬೀಳ್ಸಿ ನೀನು ಬಿದ್ದು ಇಷ್ಟೆಲ್ಲ ಪದಾರ್ಥ ಬೇಕಾ ನಿಂಗೆ? ಅಲ್ಲಿ ವಿಭೂತಿ ಐತಿತ್ಕೋ, ವಿಭೂತಿ ಐತಿತ್ಕೋ, ಇಲ್ಲಿ ಇಲ್ಲಿ ಕೊಡಿದೆ. ಮಾದಪ್ಪ ಮಾದಪ್ಪ ಚೆನ್ನಾಗಿ ಕಾಪಾಡು, ಮಾದಪ್ಪ ಕಾಪಾಡು.
ಅಣ್ಣ, ನಾನು ಅಲ್ಲಿ ಊರೊಳಗೆ ಹೋಗ್ಬಿಟ್ಟು ಅಣ್ಣ ಕರ್ಕೊಂಬರ್ದ ಬನ್ನಿ ಅಣ್ಣ. ಹೆಂಗ್ ಹೆಂಗ್ ಆಯ್ತೈತೆ ಅಣ್ಣ?
ಕಮ್ಮಿ ಆಗುತ್ತೆ, ಮಾದಪ್ಪ ನೋಡ್ಕತಾನೆ. ಹೋಗೇ ಮಾತ್ ಮಲೆಯ,
ಹೊಗೆ ಮತ್ವಾಲಯ, ಹೊಗೆ ಮಹಾತ್ಮಲಯ, ಹೊಗೆ ಮಹಾತ್ಮಲಯ.
ಹೋಗೇ ಮಾತ್ ಮಲೆಯ, ಹೋಗೇ ಮಾತ್ ಮಲೆಯ. ಹೋಗು, ಇವನ್ ಬಾಡಿ ಬಿಟ್ಟು ಹೋಗು. ಹಾ ಹೋಗು.
ಅಣ್ಣ ಅಣ್ಣ ಏನಾಯ್ತಣ್ಣ ನಿಮ್ಗೆ? ಅಣ್ಣ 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 ಏನಾಯ್ತಣ್ಣ?
ಮನ ಏ ಮನ ಬ್ರೋ ಮನೆ
ಯಪ್ಪ ನೀವೇ ಅಣ್ಣ.
ಬ್ರೋ
ಏನಿಲ್ಲ, ಅವನು ಎಬ್ಸ, ಎದೋಳು.
ಬ್ರೋ ಬ್ರೋ ನಂದಿ ಬ್ರೋ ಎದ್ದಾಳಿ
ಏನ್ ಬ್ರೋ ಹೆಂಗ್ ಆಡ್ಬಿಟ್ರಿ ಬ್ರೋ ನೀವು? ಯಪ್ಪ
ಬ್ರೋ.
ಒಂದೆರಡು ನಿಮಿಷ, ಎರಡು ನಿಮಿಷ.
ಏ ಚಾನಲ್ ಬ್ರೋ,
ಹಾ,
ಏನಿಲ್ಲ.
ಏನಾಯ್ತು?
ಎದನಾಯ್ತಾಯ್ತು, ಏನಾಗಿಲ್ಲ, ಏನಿಲ್ಲ, ಎದೋಳಿ ಎದೋಳಿ ಎದೋಳಿ, ಏನಿಲ್ಲ.
ಏ ಅವ್ನು ಫಸ್ಟ್ ಖುಷಿ ಅಣ್ಣ ಅಣ್ಣ ಅಣ್ಣ
ಕುಣ್ಸು ಕುಣ್ಸು ಅವನ್ನ, ಅವ್ನು
ಕುರ್ಸಿ ಕುರ್ಸಿ ಬ್ರೋ.
ನೀರೇನು ತಂದಿದ್ರ ಅಣ್ಣ?
ಕುಣ್ಸು, ಅವ್ನು ಕುಣ್ಸು.
ಅಲ್ಲಿ ನಲ್ಲಿ ಐತೆ ನೋಡಿ.
ಪಕ್ಕದಲ್ಲಿ ನಲ್ಲಿ ಐತೆ ನೋಡು, ಜಗ್ ಚೆನ್ನಾಗೈತೆ ನೋಡು,
ಬಾ ನೀರೇ ಬತ್ತಲ್ಲ ಅಣ್ಣ.
ನೀರೇ ಬತ್ತಲ್ಲ. ಹ್ಮ್,
ಹಾಂ ಐತೆ, ಬರ್ತೈತೆ.
ಧೈರ್ಯಶಾಲಿ ಅಂದ. ಹಾ, ಹೇಳ್ದೆ ತಾನೇ ಮೀಟ್ರ್ ಬೇಕು ಅಂತ.
ಏನ್ ಬ್ರೋ, ನಾನು ಏನೋ ನಿಮ್ಮ ಬಗ್ಗೆ ಲೈವಾಗಿ ಮಾಡಿದೆ, ಇವಾಗ ನೋಡಿದ್ರೆ ಈ ಕೆಲಸ ಆಗೋಯ್ತಲ್ಲ ಬ್ರೋ. ಹಾಂ
ಇಷ್ಟೆಲ್ಲ ಆಗೈತೆ, ಅವನ್ನ ಬಿಡ್ಬೇಕಾ ನೀನು?
ಅಲ್ಲ ಮೊನ್ನೆ ನಾವು ಫಸ್ಟು ಹೋಗಿದಾಗ
ತಗೋ, ನೀರು ಕುಡಿ, ನೀರು ಕುಡಿ. ಹ ನರಿಗಳು ಬಂದೈತಿ ಇಲ್ಲಿ, ಎಂಟು ನರಿ ಬಂದೈತಿ ಇಲ್ಲಿ. ನಾವು ಬರ್ಬೇಕಾದ್ರೆ ನೀವು ಕತ್ತಂಕುದ್ರಿ ಗೊತ್ತಾ, ಎರಡ್ ನರಿ
ಹೆಂಗೆ
ಎಲ್ಲಿ ಕಿತ್ತು?
ಪಾಸ್ ಆಯ್ತು.
ಯಾರು ಕತ್ತು?
ನಮ್ ಕತ್ತಂಕುದ್ರಲ್ಲ.
ನಾನು ನೋಡಿದೆ, ಎರಡು ನರಿ ಪಾಸ್ ಆಯ್ತು.
ಯಾರು
ಹ್ಮ್, ಎರಡ್ ನರಿ ಪಾಸ್ ಆಯ್ತು. ಈ ಕಡೆಯಿಂದ ಎಂಟ್ರೆನ್ಸ್ ಅಲ್ಲಿ ಒಂದ್ ನರಿ
ಯಾರು ಕತ್ತು?
ಬರ್ಬೇಕಾರ ಒಂದು
ಕತ್ತಿಸ್ಕಿದ. ಅಪ್ಪ ಯಾ ಮಾರಿದ್ರ ಯಾಕ್ಸ್ಬಿಡುವೆ ನನ್ನೇ.
ಏನ್ ಬ್ರೋ, ನಿಮ್ನ
ಸೀರಿಯಸ್ಲಿ.
ಅಣ್ಣ ಇಲ್ಲಿ ನನ್ಗೆಲ್ಲ ಕಚ್ಬಿಡ್ತು ಅಣ್ಣ, ಏನೇನೋ
ಭಾರಿ ಗಟ್ಟಿ ಮನುಷ್ಯ ಅನ್ಕೊಂಡಿದ್ದೆ.
ಹಾ,
ಅಲ್ಲ, ನಿಮ್ನ ಗಟ್ಟಿ ಮನುಷ್ಯ ಅನ್ಕೊಂಡಿದ್ದೆ ಬ್ರೋ, ನೀವು ಈ ತರ ವೀಕ್
ಇಲ್ಲೆಲ್ಲ ಏನೇನೋ ಕಚ್ಬಿಡ್ತು.
ಅವ್ನ್ ತೋರ್ಸು ಕ್ಯಾಮ್ರಾ ನೋಡು.
ಗೊತ್ತಿರಲಿಲ್ಲಪ್ಪ.
ನೀವು ಈ ಕಡೆ ಈ ಕಡೆ ನೋಡಿ ಕ್ಯಾಮ್ರಾ, ಈ ಕಡೆ ಬ್ರದರ್.
ಇಲ್ಲೇನಾಗೈತೆ ನೋಡಿ ಹಂಗೆ,
ಚೂಟ್ಕೊಂಡೈತೆ, ಸರಿ ಹೋದ್ ಬಿಡಿ ಬ್ರದರ್.
ಜೇನ್ಗಿನ್ ಕಚ್ಚಿರ್ಬೇಕು, ಜೇನ್ ಇರ್ಬೇಕು, ಜೇನ್ ಇರ್ಬೇಕು, ಅಲ್ಲಿ ಜೇನಿತ್ತು.
ಅಲ್ಲಿ ಅದೇನೋ ಕಚ್ತು.
ಏನ್ ಸರ್ ಹಿಂಗಾಗೋಯ್ತು?
ನನ್ನ ಲೈಫಲ್ಲಿ ನೋಡಿ, ಒಂದು ನಿಮ್ಮ ಹತ್ರ ಮಾತಾಡ್ಬೇಕು ಸೀರಿಯಸ್ ಆಗಿ.
ಹ್ಮ್
ಮೊನ್ನೆ ನೆನ್ನೆ ಎಲ್ಲ ವಿಡಿಯೋ ಹಾಕಿದ್ದೀನಿ. ಮಾ ಪ್ರತಿಯೊಬ್ಬರು fake fake video fake video fake video, ಸುಮಾರು ಕಮೆಂಟ್ಸ್ಗಳು.
ಹ್ಮ್
ಇಲ್ಲ ಸ್ವಲ್ಪ
ಇದು ಬಸಪ್ಪ, ಬಸಪ್ಪ ಅವನೇ ಒಳಗಡೆ, ಬಸಪ್ಪ ಅವನೇ.
ಒಳಗಡೆ ತುಂಬ ಪವರ್ಫುಲ್ ಅನ್ಸುತ್ತೆ ದೇವ್ರಿಗೆ ಸೀರಿಯಸ್ಲಿ.
ತುಂಬಾ ತುಂಬಾ ಪವರ್ಫುಲ್ ಇದು. ಈ ಮಾದಪ್ಪನ ಬಗ್ಗೆ ಇನ್ನೊಂದು ಹಿಸ್ಟ್ರಿನೇ ಇದೆ. ಇಲ್ಲಿ ನಡೀತಾ ಇರುವಂತ ಈ ಘಟನೆಗಳಿಗೆ ತುಂಬಾ ಪೂಜೆ ಎಲ್ಲ ಮಾಡ್ಸಿದ್ದಿಲ್ಲನೇ.
ಹಾಂ
ಈ ಪೂಜೆ ಮಾಡ್ಸಾದ್ಮೇಲೆ ಸ್ವಲ್ಪ ಕಮ್ಮಿ ಆಗೈತೆ.
ಹಾಂ ಹಾಂ ಎಲ್ಲಿ ಕಡಿಮೆ ಆಗಿದೆ ಬರ್ದ ನೀವು ನಂಬರ್
ಇದು ಕಮ್ಮಿ ಬ್ರದರ್, ಅಂದ್ರೆ ಅರ್ಥ ಮಾಡ್ಕೊಳ್ಳಿ.
ಇದೇ ಕಡಿಮೆನಾ?
ಮನೆ ಊರ್ ಊರಿಗೆ ನುಗ್ಬಿಟ್ಟೈತೆ.
ಅದನ್ನ ಇಡ್ಸಿ ಏನೋ ಒಂದು ಶಾಂತಿ ಕೊಡಿಸೋ ವ್ಯವಸ್ಥೆ ಮಾಡಕ್ ಯಾಕೆ ಮಾಡಿಲ್ಲ?
ಇಡ್ಸಿನೂ ಆಯ್ತು, ಶಾಂತಿ ಕೊಡ್ಸಕ್ ಪ್ರಯತ್ನನೂ ಆಯ್ತು.
ಏನಕ್ಕಾಗಿಲ್ಲ?
ಇಡ್ಸಕ್ ಹೋದವನ್ಗೆ ಸತ್ತ ಸಾಯಿಸ್ಬಿಟ್ಟೈತೆ. ಹಿಡಿಯಕ್ ಬಂದವನಿಗೆ ಏನು ಮಾಡೋಕ್ಕಾಗಲ್ಲ.
ನನಗೆ ಏನು ಹೇಳಕ್ ಇಷ್ಟಪಡ್ತೀನಿ ಈ ವಿಡಿಯೋ ಮುಖಾಂತರ ಅಂದ್ರೆ, ಸುಮಾರು ಜನ ಕಮೆಂಟ್ಸ್ ಇರ್ತಾರೆ ಫೇಕ್ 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 ಅಂತ.
ಹ್ಮ್
ಫೇಕ್ ಅಂದ್ರೆ ಏನು ಹೇಳ್ತೀರಾ?
ಫೇಕ್ ಅವ್ರು ಅವ್ರ ಅವ್ರ ಥಿಂಕಿಂಗ್ ಏನು ಅಂತ ನಂಗೆ ಗೊತ್ತಿಲ್ಲ. ಒಂದ್ ಹೇಳ್ತೀನಿ, ಇಲ್ಲಿ ನಡೀತಾ ಇರೋದು ಫೇಕ್ ಅಂತೂ ಅಲ್ಲ. ಯಾರು ಏನ್ ಬೇಕಾದ್ರೆ ಅನ್ಕೊಬೋದು.
ಇಲ್ಲ, ಅರ್ಥ ಆಯ್ತು ನನಗೆ, ಗೊತ್ತಾಯ್ತು ಬಿಡಿ.
ಇದು ಇನ್ನೊಂದು ಯಾವ್ದೋ ನೋಡಿದೆ ನಿಮ್ದು ಲಾಸ್ಟ್ ವಿಡಿಯೋದಲ್ಲಿ, ಸೂಪರ್ ಎಡಿಟಿಂಗು ಸೂಪರ್ ಆಕ್ಟಿಂಗು ಅಂತೆಲ್ಲ ನೋಡಿದೆ ನಾನು.
ಹ್ಮ್ ಹಾ
ಅದನ್ನ ನೋಡಿದಾಗ ನಂಗೆ ಅನ್ನಿಸ್ತು, ನಿಮ್ಮನ್ನ ಇಲ್ಲಿ ಕರೆಸ್ಬೇಕು.
ಅದು ಇವತ್ತು ನಾನು ಎಷ್ಟು ಧೈರ್ಯವಾಗಿ ಬಂದೋ ಅಷ್ಟೇ ವೀಕ್ ಆಗ್ಬಿಟ್ಟೆ ಬಿಡ್ತದೆ ಇಲ್ಲಿ.
ಹಾ ಸೀರಿಯಸ್ಲಿ ಖಂಡಿತ. ಇನ್ನೊಂದಂದ್ರೆ ಆ ಜಾಗನೇ ಅಂಥದ್ದು. ನಿಮ್ಗೆ ಇನ್ನೊಂದು ಮ್ಯಾಟ್ರ್ ಗೊತ್ತಾ, ಸ್ಥಳೀಯರಿಗೆ ನಾನು ನಾನು ಅಷ್ಟೆಲ್ಲ ಮಾತಾಡಿದ ಕಾರಣನೇ ಅದು. ಸ್ಥಳೀಯರಿಗೆ ಏನೂ ಮಾಡಲ್ಲ. ನಿಮ್ಗೆ ಮಾತಾಡೋಕೆ ಅವಕಾಶ ಕೊಡೋದು ನಾನು ಮಾತಾಡಿದ ಕಾರಣನೇ ಅದು. ನೀವು ಮಾತಾಡಿದಿದ್ರೆ ನಿಮ್ಗೆ ಇಲ್ಲಿ ಗಂಟ ಕರ್ಕೊಂಬರಕ್ಕೆ ಅದು ಬಿಡ್ತಿರ್ಲಿಲ್ಲ.
ಓಕೆ ಓಕೆ ಓಕೆ
ಓಕೆನಾ? ಅಲ್ಲಿ ಸ್ಥಳೀಯರಾಗಿರೋದ್ರಿಂದ ಅದು ಕ್ಲಾಸ್ಮೇಟ್ ಬೇರೆ.
ಹ್ಞೂ ಹ್ಞೂ ಹ್ಞೂ
ಓಕೆನಾ? ಎರಡು ವರ್ಷ ಜೊತೆಗೆ ಓದ್ದೋ, ಅದಾದ್ಮೇಲೆ ನಾನು ಬೇರೆ ಕಡೆ ಶಿಫ್ಟ್ ಆಗೋಕ್ಕಾಯ್ತು, ಅಮ್ಮಂಗೆ ಟ್ರಾನ್ಸ್ಫರ್ ಆಯಿತು ಅಂತ ಶಿಫ್ಟ್ ಆಗಬೇಕಾಯ್ತು. ಮತ್ತೆ ನಮ್ಮ ಅಜ್ಜಿ ಮನೆ ಇಲ್ಲೇ ಅಲ್ವಾ ಅಂದ್ಬಿಟ್ಟು ಇಲ್ಲೇ ಬಂದಿದ್ದೆ. ನಮ್ಗೆ ಹಳ್ಳಿ ಸೊಗಡು ಹೊಂದಾಣಿಕೆ ಆಗ್ಬಿಡುತ್ತೆ ಮಂಡ್ಯದವ್ರಿಗೆಲ್ಲ.
ಅಲ್ಲ ಓಕೆ, ಪ್ರಾಣ ಗಿಣ ಹೋಗಿದೆ ಬ್ರದರ್ ಮಾಡೋದು ಇವಾಗ.
ಅವನು ಪ್ರಾಣ ತೆಗೆಯೋದು ಯಾವಾಗ ಗೊತ್ತಾ? ಅವನಿಗೆ ತುಂಬಾ ತೊಂದರೆ ಕೊಟ್ಟಾಗ.
ಹ್ಞೂ ಹ್ಞೂ
ನಾವು ತೊಂದರೆ ಕೊಟ್ಟಿಲ್ಲ ಅವನಿಗೆ, ಮಾತಾಡ್ಸಕ್ ಪ್ರಯತ್ನ ಪಟ್ಟಿದ್ದೀವಿ. ಯಾರಿಗೇ ಆಗಲಿ ತೊಂದರೆ ಕೊಟ್ರೇನೆ ಪ್ರಾಣ ತೆಗೆಯೋದು. ಈಗ ನಿಮಗೆ ನಾವು ತೊಂದರೆ ಕೊಟ್ರೆ ತಾನೇ ನೀವು ರಿಯಾಕ್ಟ್ ಮಾಡೋದು ನಮಗೆ. ಅದೇ ರೀತಿ ಹೌದು. ಪಾಸಿಟಿವ್ ಎಷ್ಟು ಇದೆಯೋ ನೆಗೆಟಿವ್ ಅಷ್ಟೇ ಇದೆ.
ಬಟ್ ಈ ಥರ
ಹ್ಮ್ ಇದು ಕಮ್ಮಿ, ನಿಮಗಾಗಿರೋದು ಕಮ್ಮಿ.
ಹ್ಞೂ ಹ್ಞೂ ಹ್ಞೂ
ಓಕೆನಾ? ಲಾಸ್ಟ್ ಟೈಮ್ ಏನಾಯ್ತು ಗೊತ್ತಾ, ನಾವು ನಮ್ಮ ಹುಡುಗರು ಮೂರು ಜನ ಎಣ್ಣೆ ಹೊಡಿಯಕ್ಕೆ ಹೋಗಿದ್ದೀವಿ.
ಹ್ಞೂ ಹ್ಞೂ
ಹಿಂಗೆ ಮಡಗಿರೋ ಬಾಟ್ಲು ಪಟ್ ಅಂತ ಹೊಡೆದೈತೆ ನಮಗೆ.
ಹ್ಞೂ ಮುಖಕ್ಕೆ.
ಹ್ಮ್ ನಮ್ಮ ಹುಡುಗಂಗೆ, ಅಂದ್ರೆ ನಮ್ಮ ಜೊತೆಲಿ ಕೂತಿರೋನೊಬ್ಬಂಗೆ ಪಟ್ ಅಂತ ಹೊಡೆದೈತೆ. ಯಾಕಂದ್ರೆ ಆ ಜಾಗಕ್ಕೆ ಅವ್ನು ಬರೋದು ಇಷ್ಟ ಇಲ್ಲ
ಓಕೆ.
ಅವನಿಗೆ. ಇನ್ನೊಂದೇನೋ ಹುಡುಗಿರ್ ಚೂರು ಜಾಸ್ತಿ ಇತ್ತು ಅಂದ್ರೆ.
ಅಲ್ಲ ನೋಡಿ, ಕರೆಕ್ಟ್. ಇದು ಹುಡುಗಿನ ನೆನ್ಪು ಬಂತು.
ಹ್ಮ್
ಒಂದು ಹುಡುಗಿನ ಪ್ರೀತಿ ಮಾಡಾದ್ಮೇಲೆ ತಿಕಾ ಮುಚ್ಕೊಂಡು ಪ್ರತಿಯೊಬ್ಬ ತಿಕಾ ಮುಚ್ಕೊಂಡು ಪ್ರೀತಿ ಮಾಡ್ಕೊಂಡಿರ್ಬೇಕು. ಫ್ರೆಂಡ್ ಹೆಂಡತಿ ನಮಗೆ ಅಕ್ಕನೋ ತಂಗಿನೋ ತಾಯಿ ಸಮಾನ ಆಗ್ಬೇಕು.
ಹೌದು ಹೌದು.
ಅಣ್ಣ ಅಂದ್ರೆ ಅದಕ್ಕೆ ಸಮಾನ ಆಗ್ಬೇಕು, ಅದಕ್ಕೆ ತಾಯಿ ಸಮಾನ. ಯಾರೋ ಬೋಳಿ ಮಕ್ಕಳು ಮಾಡ್ತಾರೆ ಅಂತ ಫ್ರೆಂಡ್ ಹೆಂಡತಿ ಮೇಲೆ ಕಣ್ಣು ಹಾಕೋದು, ಫ್ರೆಂಡ್ ತಂಗಿ ಮೇಲೆ ಕಣ್ಣು ಹಾಕೋದು, ಈ ಥರ ಹಲ್ಕ ಕೆಲಸ ಮಾಡೋ ಹಲ್ಕ ಕೆಲಸ ಮಾಡೋದು ಹೇಳ್ತಾ ಇದೀನಿ. ನಮ್ಗೆ ತಗ್ಲಾಕೊಂಡು ಸಿಗದಾಕ್ಬಿಡ್ತೀವಿ, ಸೀರಿಯಸ್ ಆಗಿ ಹೇಳ್ತಾ ಇದೀನಿ. ಇವಾಗ ನೋಡಿ, ನಿಮ್ಮಿಂದ ಆ ಥರ ಮಾಡೋದ್ರಿಂದ ಒಂದು ಜೀವ, ಮೂರು ಜೀವ ಹೋಗಿದೆ. ಅವನು ಹೆಂಡತಿನೂ ಸಾಯಿಸಿ ಅವನು ಸತ್ತು.
ಅವನು ಫಸ್ಟು ಸಾಯಿಸಿದ ಅವ್ನ ಹುಡುಗನ್ನ.
ಹಾಂ
ಸಾಯಿಸಿರೋ ಮ್ಯಾಟ್ರ್ ಹುಡುಗಿನ ಕೇಳ್ದ, ಹುಡಿಕೊಂಬಂದ್ಲವಳು.
ಹಾಂ ಹಾಂ
ಹುಡಿಕೊಂಬಂದಾಗ ಅವಳನ್ನ ಅಲ್ಲಿ ಸಾಯಿಸ್ದ, ಕ್ರೂರವಾಗಿ ಸಾಯಿಸ್ದ ಅವನ್ನ. ಆಮೇಲೆ ನಾನು ಹೆಂಡ್ತಿನ ನಾನು ಸಾಯಿಸ್ಬಿಟ್ಟೆ ಅನ್ನೋ ಗಿಲ್ಟಲ್ಲಿ ಅವ್ನು ಕುಯ್ಕೊಂಡು ಸತ್ತೋದ.
ಭಾರಿ ಎಣ್ಣೆಯ ಬ್ರದರ್.
ಇನ್ನೊಂದೇನಂದ್ರೆ ತುಂಬಾ ನೊಂದ್ಬಿಟ್ಟಿದ್ದ. ಅವಳು ಹೋಗಿ ಅದ್ ಹೆಚ್ಚು ಕಮ್ಮಿ ಎರಡು ಮೂರು ತಿಂಗಳಾದ್ಮೇಲೆ ಕರ್ಸಿದ್ದ ಅವನ್ನ. ಅವ್ರಿಬ್ರನ್ನ ಕರ್ಸಿದ್ದೆ ಎರಡು ಮೂರು ತಿಂಗಳಾದ್ಮೇಲೆ. ಯಾಕಂದ್ರೆ ಅವ್ನು ಆಲ್ರೆಡಿ ಊರಲ್ಲಿ ಇರೋರ್ ಮೇಲೆಲ್ಲ ರೊಚ್ಗೆದ್ಬಿಟ್ಟಿದ್ದ. ನೀವು ನಂಬಲ್ಲ, ಎಂಟೈರ್ ಡಿಸ್ಟಿಕ್ ಹುಡುಕ್ಸೋನು ಅವನು, ಎಂಟೈರ್ ಡಿಸ್ಟಿಕ್ ಹುಡುಕ್ಸೋನೆ ಆಯ್ತಾ.
ಹಾಂ
ಅವನು ಒಂದು ಡಿಸ್ಟಿಕ್ ಎಲ್ಲ ಹುಡುಕ್ಸಿದ್ರು ತೊಂದರೆ ಆಗಿದ್ದು, ಯಾರಿಗೂ ತೊಂದರೆ ಮಾಡಿರ್ಲಿಲ್ಲ.
ಹ್ಞೂ
ಆದ್ರೆ ಈ ಘಟನೆ ಆದ್ಮೇಲೆ ತುಂಬಾ ತೊಂದರೆ ಮಾಡ್ಬಿಟ್ಟ. ಈ ಯಾವಾಗ ಈ ಮಳ್ರೆಲ್ಲ ಆಯ್ತು, ಹೆಣ್ಮಕ್ಳು ಆರು ಗಂಟೆ ಮೇಲ್ಗಡೆ ಹೆಣ್ಮಕ್ಳು ರೋಡಲ್ಲಿ ಓಡಾಡಕ್ ಬಿಡ್ತಿರ್ಲಿಲ್ಲ, ಸೌಂಡ್ ಕೊಟ್ಟು ಎದುರ್ಸೋದು.
ಹ್ಞೂ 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 ಹ್ಞೂ
ಇವಾಗ ಹೆಣ್ಮಕ್ಳು ರೋಡಲ್ಲಿ ಓಡಾಡ್ತಾರೆ, ನಾನು ಕಣ್ಣಾರೆ ಹೇಳ್ತೀನಿ, ಹತ್ತು ಗಂಟೆ ಆದ್ರೂ ಓಡಾಡ್ತಾರೆ. ಅವನಿಗೇನು ಮಾಡ್ತಾ ಇಲ್ಲ. ಕಾರಣ ಒಂದು ಹೋಮ ಆಯ್ತು.
ಹ್ಞೂ ಹ್ಞೂ ಎಲ್ಲಿ?
ಆ ಹೋಮ ಆದ್ಮೇಲೆ ಅಲ್ಲೇನೆ ಆ ಜಾಗದಲ್ಲಿ ನಾವಲ್ಲಿ ಇದ್ ಮಾಡಿದ್ವಲ್ಲ, ಅದೇ ಜಾಗದಲ್ಲಿ ಬೂದಿ ಎಲ್ಲ ಇತ್ತು ನೋಡಿ, ಹಾ ಅಲ್ಲಿ ಹೋಮ ಆಯ್ತು ಫಸ್ಟು.
ಹೌದಾ? ಹಾಂ, ಓಕೆ ಓಕೆ. ಹಾಂ ಹೌದು.
ಹೋಮ ಮಾಡಿದಾಗ ಆ, ಅಲ್ಲಿ ಅವರೇ ಅಂದ್ರು, ನೀನು ನನಗೆ ಬಿಟ್ಬಿಡಿ, ನಾನೇನು ಮಾಡಲ್ಲ.
ಹ್ಮ್
ಈ ಇಬ್ರು ಯಾವ್ದು ಹೆಣ್ಣು ದೆವ್ವ ಮತ್ತೆ ಇನ್ನೊಂದು ಅವ್ನ ಫ್ರೆಂಡ್ ದೆವ್ವ ಐತಲ್ಲ, ಅದನ್ನ ಕುಡಾಕ್ಸಿದ್ರು.
ಹ್ಮ್
ಇವನು ತುಂಬಾ ಕ್ರೂರವಾಗಿದ್ದ, ಸಾಯಿಸ್ಬಿಟ್ಟ ಮಾಡ್ದವ್ರನ್ನ.
ಹ್ಮ್ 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 ಹ್ಮ್
ಅವಾಗ ಇನ್ನೊಬ್ಬ ಸ್ವಾಮೀಜಿ ಬಂದು ಕೇಳಿದಾಗ ನಾನು ಇಲ್ಲೇ ಇರ್ಬೇಕು ಅಂತ ಅವನೇ ಕೇಳ್ಕೊಂಡಿದ್ದು.
ಈ ಜಾಗ ಅವಂದೇ ಇವಾಗ.
ಅವಂದೇ ಈಗ ಅದು.
ನೋಡಿ, ದಯವಿಟ್ಟು ಇಡೀ ಯಾರ್ಯಾರು ಈ ವಿಡಿಯೋ ನೋಡ್ತೀರ ಕೇಳ್ಕೊಳ್ಳೋದೊಂದೇ, ಇನ್ ಕೇಸ್ ನಿಮ್ ನಿಮ್ಮ ಮದುವೆ ಆಗಿದ್ದೀರ, ಲವರ್ ಇದ್ದೀರಾ, ಓಕೆ. ಇನ್ ಕೇಸ್ ಅದನ್ನ ಬಿಟ್ಬಿಟ್ಟು ಬೇರೆ ಹೆಣ್ಮಕ್ಳ ಮೇಲೆ ಕಣ್ಣು ಹಾಕೋದು, ಬೇರೆ ಹೆಂಡತಿ ಮೇಲೆ ಕಣ್ಣು ಹಾಕೋದು, ನೀವು ಪ್ರೀತಿ ಮಾಡಿದ್ರೆ ಒಬ್ಬರನ್ನ ಅದ್ಭುತವಾಗಿ ಪ್ರೀತಿ ಮಾಡಿ. ಕಣ್ಕಂಡು ಹತ್ತು ಜನ ಬೇಕು ಅಂತ ಇದ್ದು ಈ ಥರ ಬಲಿಗಳಿಗೆ ನೀವೆಲ್ಲ ಕಾರಣ ಆಗಬೇಡಿ.
ಹೌದು,
ಇವತ್ತು ಯಾರ್ಯಾರು ಫೇಕ್ ಫೇಕ್ ಅಂತ ಇದ್ದೀರಾ, ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ನಾನೇ ರಿಕ್ವೆಸ್ಟ್ ಮಾಡ್ತಾ ಇದೀನಿ ಇವತ್ತು.
ಒಂದ್ಸಲ ಅವ್ರನ್ನ ಕರ್ಕೊಂಬಂದ್ಬಿಡಿ, ಫೇಕ್ ಅನ್ನೋರ್ನ ತೋರ್ಸು ಅವ್ರದ್ದೊಂದು ಅನುಭವ.
ಖಂಡಿತವಾಗ್ಲೂ ಇಷ್ಟ ಇನ್ಸ್ಟಾದಲ್ಲಿ ಕನ್ನಡ ಚಾಪ್ಟರ್ ಅಂತ ಪೇಜ್ ಇದೆ, ಫಾಲೋ ಮಾಡಿ, ಡಿ ಎಂ ಮಾಡಿ. ಖಂಡಿತವಾಗ್ಲೂ ನಿಮ್ಮನ್ನು ಕರ್ಕೊಂಡ್ಬರ್ತೀವಿ ಇಲ್ಲಿಗೆ. ಕರ್ಕೊಂಡ್ಬಂದು ಒಂದು ಲೈವಲ್ಲಿ ಎಕ್ಸ್ ಎಕ್ಸ್ಪೀರಿಯನ್ಸ್ ಆದಾಗ ನೀವೇ ಆನ್ಸರ್ ಮಾಡ್ತೀರಾ, ಕರ್ನಾಟಕದ ಜನತೆಗೆ ತೊಂದರೆ ಇಲ್ಲ. ಮತ್ತೆ ಇನ್ನೊಂದು, ಎಲ್ಲ ಥರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮನ್ನು ಕೇಳಲ್ಲ. ಏನಾದರೂ ಕಿಸದ್ ದಬಾಗ್ತಾ ಇದ್ದೀವಿ, ನಮ್ಮ ಕೈಲಿ ಸಾಧ್ಯ ಸಾಧ್ಯ ಆಗುತ್ತೆ ಅಂದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಖಂಡಿತ ಖಂಡಿತ, ಇದು ಖಂಡಿತ. ಹೌದು.
ಸಿಂಪತಿ ಸಬ್ಸ್ಕ್ರೈಬರ್ಸ್ ಎಲ್ಲ ಬೇಕಾಗಿಲ್ಲ. ಸಾಧ್ಯ ಆಗುತ್ತೆ, ಇವ್ರೇನೋ ಮಾಡ್ತಿದಾರಪ್ಪ, ಒಳ್ಳೆ ಚಾಲೆಂಜಿಂಗ್ ಇದೆ ಅಂತ ಅನ್ಸರ್ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇದು ಇನ್ನೊಂದು ಮ್ಯಾಟ್ರು, ನಾನು ಎಲ್ಲ ನಿಮ್ಮ ವ್ಯೂವರ್ಸ್ಗೆ ಹೇಳ್ಬೇಕಾಗಿರೋದು.
ಹಾಂ, ದಯವಿಟ್ಟು ಹೇಳಿ.
ಯಾಕೆ ಅಂದ್ರೆ ನಾನು ತುಂಬಾ ಹಣ್ ನಿಮ್ಮ ಥರ ಹಂಟರ್ ವೀಡಿಯೋಸ್ ನಾನು ನೋಡಿದ್ದೀನಿ, ಅಷ್ಟು ಇಂಟ್ರೆಸ್ಟಸ್ ಅನಿಸ್ಲಿಲ್ಲ.
ಓಕೆ,
ಇನ್ನೊಬ್ರದ್ದು ನೋಡಿದೆ, ಅವ್ರ ಹೆಸರು ನಂಗೆ ನೆನಪಾಗ್ತಿಲ್ಲ.
ಹಾಂ,
ಇನ್ನು ಅವ್ರದ್ದು ತುಂಬ ಚೆನ್ನಾಗಿ ಬರ್ತಿದೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಓಕೆ,
ಹಾಗೆ ನಿಮ್ಮ ಪ್ರಯತ್ನ ಕೂಡ ಆಗಲಿ, ಇನ್ನೂ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡಿ.
thank you brother.
ಇನ್ನೂ ಕೆಲವೊಂದು ನನಗೆ ಗೊತ್ತಿರುವಂಥ ಪ್ಲೇಸಸ್ಗಳು ತುಂಬ ಇದೆ, ಓಕೆನಾ? ಹೋಗಪ್ಪ ಆ ಕಡೆ,
ಕಪ್ಪೆ.
ಓಕೆನಾ? ಇನ್ನೂ ತುಂಬ ಪ್ಲೇಸಸ್ ಇದೆ, ಆದರೆ ಅಷ್ಟು ಇದ್ರೂ ಅಷ್ಟು ಕ್ರೂರಿ ಇನ್ನೊಂದಿಲ್ಲ,
ಅರ್ಥ ಆಗ್ತಾ ಇದೆ ಬ್ರದರ್.
ಗೊತ್ತಾಯ್ತಾ? ಇನ್ನೊಂದು, ನಿಮಗೆ ಬರೀ ನಾವು ಮಾತಾಡೋಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಸೌಂಡ್ ಕೊಟ್ಟ ಹೊರಟೋಗ್ಬಿಡಿ ಅನ್ನೋದು ಒಂದು ಸೂಚನೆ ಅದು, ಓಕೆನಾ?
ಸೂಚನೆ ಸೂಚನೆ ಅದು. ಹೌದು,
ಯಾಕೆ ಇನ್ನೊಂದೇನಂದ್ರೆ ನಾವು ಅಷ್ಟೆಲ್ಲ ಓಡಾಡಿದ್ವಿ, ಹತ್ರ ಹೋಗೋ ಗಂಟ ಅವ್ನು ಸುಮ್ಮನೆ ಆಮೇಲೆ ಹೊಟ್ಟೋದ. ಅಬ್ಸರ್ವ್ ಮಾಡಿದ್ರ ಕೂತಿದಾಗ ನೀವು ಅಂದ್ರಲ್ಲ, ನಾವು ಪ್ರಾಣ ಪ್ರಾಣ ಇಟ್ಕೊಬೇಕು ಬ್ರದರ್ ಅಂತಂದ್ರಲ್ಲ, ಆ ಸಮಯದಲ್ಲಿ ಪಕ್ಕದಲ್ಲೇ ಬಂದು ಹೋಗೋಣ. ಅವನಿಗೆ ಅವ್ನಿಗೆ ಅವ್ನಿಗೆ ಆಲ್ರೆಡಿ ಗೊತ್ತಾಗೈತೆ ಜುಮ್ ಅಂತ ಇತ್ತಲ್ಲ ನಮ್ಗೆ ಹೆಂಗಾಗ್ಬಿಡ ಪ್ರತಿ ಅಮಾವಾಸ್ಯೆಗೂ.
ಜುಮ್ಮದೇನು ಬ್ರದರ್. ಯಾ ಸಾಕು ನನಗೆ ಸಿ ಎಸ್ ಬರೋದು, ನಾನು ಹೊರಟೋಗ್ತೀನಿ ಬೆಂಗಳೂರಿಗೆ.
ಯಾಕೆ ಇದ್ಬಿಟ್ಟು ಹೋಗೋದಿತ್ತಪ್ಪ.
ಅಯ್ಯೋ ಇಲ್ಲ, ಸೊ ಅಯ್ಯೋ ಅಪ್ಪ, ನಿಮ್ಗೆ ನಿಮ್ಮ ಊರಿಗೆ ನಮಸ್ಕಾರಪ್ಪ, ಬೇಡ.
ನಾಳೆ ಇನ್ನೊಂದು ವಿಡಿಯೋ ಮಾಡೋಣ ಬನ್ನಿ ಹಂಗಾರೆ.
ಸೊ ಇಲ್ಲ, ಒಂದು ನಾನು ನಿಮ್ಗೆ ಒಂದು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಖಂಡಿತವಾಗ್ಲೂ ನಾನು ಇನ್ ನನ್ನ ಜೊತೆ ಇನ್ನೂ ಇನ್ನೊಂದು ಸ್ವಲ್ಪ ಪವರ್ಫುಲ್ ಆಗಿರೋ ದೇವ್ರುಗಳನ್ನ ಕರ್ಕೊಂಡು ಈ ವಿಡಿಯೋದಲ್ಲಿ ಏನಿದೆ ಅವನು ಸತ್ಯ ಸತ್ಯತೆ ತಿಳಿಸೇ ತಿಳಿಸ್ತೀನಿ ಬ್ರದರ್, ಬಿಡಲ್ಲ.
ಹ್ಮ್
ಚಾಲೆಂಜ್ ಇದು, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊತಾ ಇದೀನಿ. ಮತ್ತೆ ಬರ್ತೀನಿ, ಇದೇ ಜಾಗದಲ್ಲಿ ವಿಡಿಯೋ ಮಾಡ್ತೀನಿ.
ಬ್ರದರ್ ಓಕೆ, ನೀವು ಮಾಡಿ, ಬೇಡ ಅನ್ನಲ್ಲ. ನಿಮ್ಮ ಚಾಲೆಂಜ್ ಎಕ್ಸ್ಪರ್ಟ್ಗೆ ನಾವು ಕೂಡ ಸಪೋರ್ಟ್ ಮಾಡ್ತೀವಿ, ಆಯ್ತಾ?
Thank you.
ಆದ್ರೆ ಅವನಿಗೆ ತೊಂದರೆ ಕೊಡ್ತು ಅಂದ್ರೆ ಅಲ್ಲಿಗೆ ಹೋಗೋರ್ನ ಯಾರನ್ನೂ ಬಿಡಲ್ಲ. ಅದೊಂಚೂರು ಮೈಂಡಲ್ಲಿ ಇಟ್ಕೊಳ್ಳಿ. ಜಾಸ್ತಿ ತೊಂದರೆ ಹೋಗ್ಬೇಡ.
ಸರಿ, ಆ ಟೈಮಲ್ಲಿ ನಾವೇನು ಪ್ಲಾನ್ ಮಾಡಬೇಕು ಮಾಡೋಣ.
ಅವಂದು ಅವ್ನಿಗೆ ಏನ್ ಬೇಕು ಏನ್ ಬೇಡ ಅಂತ ತಿಳಿಸಿ ಅವನ್ನ ಕಳಿಸಿದ್ರೆ ಸಾಕು ನಮ್ಗೆ.
ಹ್ಞೂ
ಊರ್ ನೆಮ್ಮದಿ ಮುಖ್ಯ.
ಸೊ ಖಂಡಿತವಾಗ್ಲೂ ಇದು ಚಾಲೆಂಜ್ ತಗೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ
ನಮ್ಮೂರ್ ಪಟೇಲ್ರು ಕೂಡ ಅದನ್ನೇ ತಾನೇ ಹೇಳಿದ್ ನಿಮ್ಗೆ.
ಆ ಆ ಇದೊಂದು ಮಾಡ್ತಿದ್ದೆ. ಅವ್ರು ಬರ್ತಾ ಊರು ದೊಡ್ಡ ಹತ್ರ ಕರ್ಕೊಂಡು ಹೋಗಿದ್ರು. ಅವ್ರು ಹೇಳಿದ್ರು ಬೇಡಪ್ಪ ಅಲ್ಲೆಲ್ಲ ಹೋಗ್ಲೇ ಬೇಡಿ ಅಂತ. ನಾವೇ ಕೇಳಿಲ್ಲ, ಸ್ವಲ್ಪ ಹಠ ಮಾಡೋದು. ಹಠ ಮಾಡೋ ಹೋಗೋದಕ್ಕೆ ಒಂದು ಒಳ್ಳೆ ಪ್ರಾಯಶ್ಚಿತ್ತ ಆಯ್ತು ನನಗೆ ಅನ್ನಿಸ್ತು.
ಹೌದು ಅಲ್ಲ?
ನಾಲ್ಗೆಲ್ಲ ನೋವ್ತಿದೆ ಬ್ರದರ್ ನನಗೆ,
ಹೆಂಗ್ ಕಚ್ಕೊಂಡ್ರೆ ಗೊತ್ತಾಗ್ಬಾರ್ದು ನಾಲ್ಗೆನ ಎಷ್ಟು ಬಿಡ್ಸಕ್ ಪ್ರಯತ್ನ ಮಾಡಿ ನಮ್ ತೋಳೆಲ್ಲ ಹೊತ್ಕೊಂಡೈತೆ. ಈ ದೇಹನ ಒಬ್ಬ ಎತ್ತಿದೀನಿ ಬ್ರದರ್.
ಬಿಡಿ ನೀವು.
ನಿಮ್ದು ಜಿಮ್ ಬಾಡಿ ಬ್ರದರ್, ನಮ್ ಜಮೀನ್ ಬಾಡಿ, ಅಷ್ಟೇ ವ್ಯತ್ಯಾಸ.
ಸೊ ರೈತರ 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 ಇವರು. So the original O G, original gangster ರೈತರು ಇವರು. ಸೊ ನೆಕ್ಸ್ಟ್ ಯಾ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾದ ವಿಡಿಯೋ ಜೊತೆಗೆ ನೀವು ಎದುರುಗಡೆ ಬರ್ತೀರಿ. ಅಲ್ಲಿವರೆಗೂ ನೀವು ನೋಡಿದೆ ಕನ್ನಡ ಕನ್ನಡ ಚಾಪ್ಟರ್. ಅವಾಗ ಹೇಳ್ದಂಗೆ ಏನಾದ್ರು ಕಿಸಿತನ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ. ಯಾರು ಫೇಕ್ ಅನ್ನೋ ಫೇಕ್ ಅನ್ನೋ ನನ್ನ ಮಕ್ಕಳಿಗೆಲ್ಲ ಹೇಳ್ತಿರೋ ಮಾತಿದು. ಇನ್ಸ್ಟಾದಲ್ಲಿ ಡಿ ಎಮ್ ಮಾಡ್ಬಿಟ್ಟು ತಿಗಾಮನ್ಸು ನಮ್ಮ ಜೊತೆಗೆ ಬನ್ನಿ. ಫೇಕರ್ ಇದ್ರೆ ನಾನೇ ತೋರಿಸ್ತೀನಿ. ಚಾಲೆಂಜ್ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಇದನ್ನ.
ಖಂಡಿತ ಖಂಡಿತ.
ಯಾ thank you.
Okay, ಮತ್ತೆ ಸಿಗೋಣ. ಜೈ ಶಂಕರಣ್ಣ.
ಅಷ್ಟೇ.